ಈ ಚಂಡೆ ಸುಳಿ ರೋಗವನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಿಂಪಲ್ ಪ್ರೋಸೆಸ್. ನಾವು ಪ್ರತಿ ಸಲ ಅಂದ್ರೆ ಗೊನೆ ನೇತಾಡಿ ಇರುತ್ತೆ, ಅದರ ಮೇಲಿನ ಪಾರ್ಟ್ ಸೋಗೆ ನಿಂತಿರ್ತದೆ, ಅದರ ಮೇಲಿನ ಪಾರ್ಟ್ ನ ಕ್ರೌನ್ ರೀಜನ್ ಅಂತ ಕರಿತೇವೆ, ಅಲ್ಲಿ ಕೊಳಿತಾ ಬರುದು. ಆ ರೀಜನ್ಗೆ ಔಷಧಿ ಬೀಳುವ ಹಾಗೆ ನೋಡಿಕೊಂಡ್ರಾಯ್ತು.
ನಮಸ್ತೆ. ಕೃಷಿ ಅಂತ ಹೇಳಿದ ಮೇಲೆ ಅದರಲ್ಲಿ ರೋಗದ ಸಮಸ್ಯೆ ಮಾಮೂಲಿ. ಯಾವುದೇ ಕೃಷಿಯಾಗಿದ್ರೂ ರೋಗ ಇಲ್ಲದ ಕೃಷಿ ಅಂತ ಹೇಳಿ ಇಲ್ವೇ ಇಲ್ಲ. ಈಗ ಅಡಿಕೆ ವಿಷಯಕ್ಕೆ ಬಂದ್ರೆ ಅಡಿಕೆಯಲ್ಲೂ ಹಲವಾರು ರೀತಿಯ ರೋಗಗಳಿವೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಕಾರಣಗಳಿಂದಾಗಿ ನಮ್ಗೆ ಪ್ರತಿದಿನ ಹೊಸ ಹೊಸ ರೋಗದ ಪರಿಚಯ ಕೂಡ ಆಗ್ತಾ ಇದೆ.
ಹೌದು.
ಅದಕ್ಕೆ ಹೊಂದಿಕೊಂಡಂತೆ ಈಗ ಚೆಂಡೆ ರೋಗ ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಮುನ್ನೆಲೆಗೆ ಬರ್ತಾ ಇದೆ. ಆ ಹಲವಾರು ಜನರು ಹೇಳ್ತಾ ಇದ್ದಾರೆ, ನಮ್ಮ ತೋಟದಲ್ಲಿ ಒಂದು ಇವತ್ತೊಂದು ಗಿಡ ಸತ್ತಿತ್ತು, ನಿನ್ನೆ ಎರಡು ಸತ್ತಿತ್ತು, ಹಾಗೆ ಇರುವ ಮಾಹಿತಿಗಳು ಬರ್ತಾ ಇದೆ. ಈ ಚೆಂಡೆ ರೋಗದ ಬಗ್ಗೆ ಕೆಲವು ಮಾಹಿತಿಗಳನ್ನು ನಾವಿವತ್ತು ನೋಡುವ. ನಾನಿವತ್ತು ಕೃಷಿಕರಾದ ಶ್ರೀ ಪ್ರವೀಣ್ ಕೇಶವ ಅವರ ತೋಟದಲ್ಲಿದ್ದೇನೆ. ಆ ಚೆಂಡೆ ರೋಗದ ಬಗ್ಗೆ ಕೆಲವು ಮಾಹಿತಿಗಳು, ಅದರ ಪರಿಹಾರ ಹೇಗೆ ಕಂಡು ಹಿಡಿಬಹುದು, ಕಂಡುಕೊಳ್ಬಹುದು ಅಂತ ಹೇಳೋದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕಿದ್ದಾರೆ. ನಮಸ್ತೆ ಸರ್.
ನಮಸ್ತೆ. ಈ ಚೆಂಡೆ ರೋಗ ಅನ್ನುವಂಥದ್ದು ಮೊದಲಿನ ಕಾಲದಿಂದಲೂ ಇತ್ತು. ಆ, ಊರ ತಳಿ ತಳಿಗಳಲ್ಲಿ, ಲೋಕಲ್ ತಳಿಗಳಲ್ಲೆಲ್ಲ ಸ್ವಲ್ಪ ರೆಸಿಸ್ಟೆನ್ಸ್ ಪವರ್ ಇರ್ತದೆ, ಕಮ್ಮಿ ಆಗ್ತದೆ. ಚೆಂಡೆ ರೋಗ ಅಥವಾ ಹ್ಮ್, ಎಂತ ಕ್ರೌನ್ ರಾಟ್ ಅಂತ ಕರಿತೇವೆ ಅಥವಾ ಸುಳಿ ಕೊಳೆ ರೋಗ ಅಂತ ಕರಿತೇವೆ, ಇದೆಲ್ಲ ಒಂದೇ. ಆ, ಇದು ಬರುವುದು ಒಂದು ಫಂಗಸ್ ಇಂದಾಗಿ. ಆ, ನಮ್ಮ ಕೊಳೆ ರೋಗ ಕಾಸ್ ಮಾಡುವ ಫಂಗಸ್ ಇರ್ತದಲ್ಲ, ಅದೇ ಫ್ಯಾಮಿಲಿ, ಅದೇ ಕುಟುಂಬಕ್ಕೆ ಸೇರಿದ ಇನ್ನೊಂದು ಆ, ಎಂತ ಫಂಗಸ್ ಇಂದಾಗಿ, ಫೈಟಾಪ್ತರ ಫೈಟಾಪ್ತರ ಫಂಗಸ್ ಇಂದಾಗಿಯೇ ನಮಗೆ ಈ ಚಂಡೆ ಆ, ರೋಗ ಅಥವಾ ಸುಳಿ ಕೊಳೆ ರೋಗ ಇದು ಬರ್ತಾ ಇರೋದು. ಸೊ ಇದು ಬರುವುದಕ್ಕೆ ಮೇನ್ ಕಾರಣ ಎಂತ ಅಂದ್ರೆ ವಾತಾವರಣ, ಅಗೇನ್ ಮಳೆ, ಮಳೆಯ ಪ್ರಮಾಣ ಜಾಸ್ತಿಯಾಗಿ ಆ ಸುಳಿಯಲ್ಲಿ ನೀರು ನಿಂತು ಅದರಲ್ಲಿ ಎಂತ ಆ, ರೋಗಾಣುಗಳ ಅಥವಾ ಫಂಗಸ್ಗಳ ಆಕ್ಟಿವಿಟಿ ಬೆಳವಣಿಗೆ ಜಾಸ್ತಿಯಾಗಿ ಅಲ್ಲಿಂದಾಗಿ ಬರ್ತಾ ಇರೋದು.
ಬೆಳವಣಿಗೆ ಜಾಸ್ತಿಯಾಗಿ, ಆಕ್ಟಿವಿಟಿ ಜಾಸ್ತಿಯಾಗಿ
ಸೊ ಈ ಚೆಂಡೆ ಸುಳಿ ರೋಗ ನಾರ್ಮಲಿ ಈ ಹೈಬ್ರಿಡ್ ವೆರೈಟಿಗಳಿಗೆ ಸ್ವಲ್ಪ ಜಾಸ್ತಿ, ಇಂಟರ್ಸಿ ಆಗಿರ್ಬೋದು, ಮಂಗಳ ಆಗಿರ್ಬೋದು, ಎಲ್ಲಾ ವೆರೈಟಿಗಳಲ್ಲೂ ಕಾಣ್ ಕಾಣ ಸಿಗ್ತದೆ, ಎಲ್ಲಾ ತಳಿಗಳಲ್ಲೂ ಕಾಣ್ತಾ ಸಿಗ್ತದೆ. ಹೈಬ್ರಿಡ್ ತಳಿಗಳಲ್ಲೂ ಸ್ವಲ್ಪ ಜಾಸ್ತಿ ಪ್ರಮಾಣ, ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ.
ಊರ ತಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ
ನಾರ್ಮಲಿ ಈ ಮಂಗಳ ಇದರಲ್ಲೆಲ್ಲ ವರ್ಷಕ್ಕೆ ಒಂದು ಅಥವಾ ಎರಡು ಹೀಗೆ ಹೋಗ್ತಾ ಇದ್ರೆ, ಈ ವರ್ಷ ಮಾತ್ರ ಅದು ಸುಮಾರು ಆಗ್ತಾ ಇದೆ.
ಸ್ವಲ್ಪ ಜಾಸ್ತಿ ಆಗಿದೆ. ಸಾಧಾರಣ ಐನೂರು ಅಡಿಕೆ ಇರುವವರು ಕೂಡ ನಮ್ಮ ತೋಟದಲ್ಲಿ ಒಂದು ಹತ್ತು ಗಿಡಗಳು.
ಹತ್ತು ಹೋಯ್ತು, ಇಪ್ಪತ್ತು ಹೋಯ್ತು ಅಂತ ಅದು ಇನ್ನೂ ಆಗ್- ಆಗ್ತಾ ಇರುತ್ತೆ.
ಹೌದು,
ಈಗ ಇದು ಸೀಸನ್ ಇದು, ಅಂದ್ರೆ ಅದರದ್ದು ಚೆಂಡೆ ಕೊಳದ್ದು ಈಗ ಅದಕ್ಕೆ ಆ, ಮಳೆ ಅಂದ್ರೆ ಈ ಜೂನಿಂದ ಸೆಪ್ಟೆಂಬರ್ ವರೆಗೆ ಮಳೆಯ ಅಂಶ ಜಾಸ್ತಿಯಾಗಿ ಹವಾಮಾನದ ಎಂತ ಹೇಳ್ತೇವೆ ಹ್ಯುಮಿಡಿಟಿ ಜಾಸ್ತಿ ನಿಂತಾಗ ಆ, ಖಂಡಿತ ಆ ರೋಗ ಉಲ್ಬಣ ಆಗುವ ಸಮಯ.
ಸರಿ.
ಈ ಚಂಡೆ ಸುಳಿ ರೋಗವನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಿಂಪಲ್ ಪ್ರೋಸೆಸ್. ನಾವು ಪ್ರತಿ ಸಲ ಬೋರ್ಡೋ ಬಿಡ್ತೇವಲ್ಲ ಆ, ಅಡಿಕೆ ಗೊನೆಗಳಿಗೆ, ಸಿಂಗಾರಕ್ಕೆ ಅಥವಾ ಎಲೆಗಳಿಗೆ, ಎಲೆ ಚುಕ್ಕಿ ರೋಗಕ್ಕೆ ಆಗಲಿ ಅಥವಾ ಕೊಳೆ ರೋಗಕ್ಕೆ ಆಗಲಿ ನಾವು ಎಂತ ಸ್ಪ್ರೇ ಮಾಡ್ತೇವೆ ಸಿಂಗಾರಕ್ಕೆ, ಗೊನೆಗಳಿಗೆ, ಅದನ್ನು ಎಲೆಗೆ ಮತ್ತೆ ಮೇನ್ ಆಗಿ ಸುಳಿಗೆ ಬೀಳುವಾಗೆ ಹಿಡಿದ್ರಾಯ್ತು. ದೋಟಿಯಲ್ಲಿ ಬಿಡುವವರಿಗೆ ಆದ್ರೂ ಸುಲಭ, ಮೇಲ್ಗಡೆ ಒಮ್ಮೆ ತೋರಿಸಿ ಮದ್ದು ಮೇಲೆ ಹಾರಿ ಸುಳಿಗೆ ಹೀಗೆ ಬೀಳುವಾಗೆ ಬಿಟ್ರಾಯ್ತು. ಮತ್ತೆ ಬೋರ್ಡ್ ಬಿಡುವಾಗ, ಪ್ರತಿ ಸಲ ಬೋರ್ಡ್ ಬಿಡುವಾಗ ಎಲೆಗೆ ಕ್ರೌನ್ ರಾಟ್ ಅಂದ್ರೆ ಕೊರಳು, ಕೊರಳಿನ ಜಾಗ ಗಿಡದ ಅಂದ್ರೆ ಗೊನೆ ನೇತಾಡಿ ಇರುತ್ತೆ, ಅದರ ಮೇಲಿನ ಪಾರ್ಟ್ ಸೋಗೆ ನಿಂತಿರ್ತದೆ, ಅದರ ಮೇಲಿನ ಪಾರ್ಟ್ ನ ಕ್ರೌನ್ ರೀಜನ್ ಅಂತ ಕರಿತೇವೆ, ಅಲ್ಲಿ ಕೊಳಿತಾ ಬರುದು. ಆ ರೀಜನ್ಗೆ ಔಷಧಿ ಬೀಳುವ ಹಾಗೆ ನೋಡಿಕೊಂಡ್ರಾಯ್ತು. ಆ, ಸಾಮಾನ್ಯವಾಗಿ ಬೋರ್ಡೋವೇ ಸಾಕಾಗ್ತದೆ. ಅದು ಬೋರ್ಡೋ ಕಾಂಟ್ಯಾಕ್ಟ್ ಅಂದ್ರೆ ದೈಹಿಕ ದೇಹದ ಮೇಲೆ ಬಿದ್ದದ್ದನ್ನ ಮಾತ್ರ ಕಂಟ್ರೋಲ್ ಮಾಡುವ ಒಂದು ರೋಗನಾಶಕ. ಅದರ ಜೊತೆಗೆ ನಾವು ಏನೇನು ಬೇರೆ ಟಾಟಾ ಮಾಸ್ಟರ್ ಆಗಿರ್ಬೋದು, ಮೆಟಲಾಕ್ಸಿಲ್ ಅಂತ ಹೇಳ್ ಹೇಳ್ತೇವೆ, ಅಥವಾ ಮ್ಯಾಂಕೋಸೆಬ್, ಮೆಟಲಾಕ್ಸಿಲ್, ಈ ತರ ಸಿಸ್ಟಮಿಕ್ ಮತ್ತೆ ಕಾಂಟ್ಯಾಕ್ಟ್ ಕಾಂಬಿನೇಷನ್ ಎಲೆ ಚುಕ್ಕಿಗೆ ಯಾವ್ಯಾವುದನ್ನ ನಾವು ಕೊಡ್ತೇವೆ ಅದನ್ನು ಕೊಟ್ಟರು ಕೂಡ ಇದು ಕಂಟ್ರೋಲ್ ಆಗುವ ಚಾನ್ಸ್, ಕಂಟ್ರೋಲ್ ಮಾಡಬಹುದು.
ಕಂಟ್ರೋಲ್ ಮಾಡ್ಬೋದು.
ಆದ್ರೆ ಕೊಡುವಾಗ ಮಾತ್ರ ಅದರ ಸುಳಿಗೆ ಔಷಧಿ ಬೀಳ್ಬೇಕು, ಆ ತರ ಕೊಡ್ಬೇಕು.
ಆ ಕ್ಯೂರೇಟಿವ್ ಆಗಿ ಮಾಡೋದಕ್ಕಿಂತ ನಾವು ಪ್ರಿವೆಂಟ್ ಆಗಿ ಮಾಡಿದ್ರೆ ಸ್ವಲ್ಪ
ಪ್ರಿವೆಂಟಿವ್ ಆಗಿ ಈ ಆಲ್ಮೋಸ್ಟ್ ಈ ಚೆಂಡೆ ಕೊಳೆ ರೋಗಕ್ಕೆ ಕ್ಯೂರೇಟಿವ್ ಅಂತ ಇಲ್ಲ. ಆ, ಇದು ಬಂದ್ರೆ ಆಲ್ಮೋಸ್ಟ್ ಅದನ್ನ ಕ್ಯೂರ್ ಮಾಡೋದು ಆಲ್ಮೋಸ್ಟ್ ಅಸಾಧ್ಯ ಚೆಂಡೆ ಸುಳಿ ರೋಗಕ್ಕೆ. ಅದೇ ಪ್ರಿವೆಂಟಿವ್ ಮಾಡೋದು ಬೆಟರ್. ಒಂದು ವೇಳೆ ನಾವು ಉಳಿಸಿದರು, ಫಾರ್ ಎಕ್ಸಾಂಪಲ್ ನನ್ನ ತೋಟದಲ್ಲಿ ಇರೋದು ಮಂಗಳ ವೆರೈಟಿ, ಕಳೆದ ಎರಡು ವರ್ಷದಲ್ಲಿಯೂ ನನ್ನಲ್ಲಿ ಒಂದು ಒಂದು ಎರಡು ಎರಡು ಹೀಗೆ ಸಾಯ್ತಾ ಇದೆ. ಅದರ ಲಕ್ಷಣಗಳು ಕಂಡ ತಕ್ಷಣವೇ ನಾನು ಸ್ಪ್ರೇ ಮಾಡ್ತೇನೆ. ಅಂದ್ರೆ ನೆಕ್ಸ್ಟ್ ಸ್ಪ್ರೇ ಹೋಗುವಾಗ ಒಂದು ಮರಕ್ಕೆ ಸುಮಾರು ಎರಡರಿಂದ ಮೂರು ಲೀಟರ್ ಸ್ಪ್ರೇ ಮಾಡ್ತಾ ಇದ್ದೆ ನಾನು. ಸುಳಿಗೆ ಬೀಳುವ ಹಾಗೆ, ಎಲೆ ಚೆನ್ನಾಗಿ ಕವರ್ ಆಗುವ ಹಾಗೆ ಬೋರ್ಡವೇ ಕೊಡ್ತಾ ಇದ್ದೆ ನಾನು ಪ್ರತಿ ವರ್ಷವೂ ಕೂಡ. ಆ, ಆ ವರ್ಷ ಬದುಕ್ತಾ ಇತ್ತು, ಅದರ ಮುಂದಿನ ವರ್ಷವೂ ತಳ್ಳಬಹುದು, ಆದ್ರೆ ಮೂರನೇ ವರ್ಷಕ್ಕಾಗುವಾಗ ಅದು ಹೋಗಿ ಹೋಗ್ತದೆ. ಈ ವರ್ಷ ನಾನು ಎರಡು ವರ್ಷದಿಂದ ಉಳಿಸಿದ ಗಿಡ ಈ ವರ್ಷ ಸತ್ತೋಯ್ತು. ಸೊ ಆ ಕ್ಯೂರ್ ಅನ್ನೋದು ಪರ್ಮನೆಂಟ್ ಆಗಿ ಸಾಧ್ಯ ಇಲ್ಲ ಚೆಂಡೆ ಸುಳಿ ಒಮ್ಮೆ ಕಾಣಿಸಿಕೊಂಡ್ರೆ. ಆದ್ರೆ ಅದರ ಜೀವಿತಾವಧಿಯನ್ನು ಸ್ವಲ್ಪ ದಿನ ತಳ್ಳಬಹುದು ನಾವು.
ಈ ಮಳೆಗಾಲದಲ್ಲಿ ಬರುವಂತ ಕೊಳೆ ರೋಗ ಆಗಿರ್ಬೋದು, ಈ ಎಲೆ ಚುಕ್ಕಿ ರೋಗ ಆಗಿರ್ಬೋದು, ಈ ತಿರಿಕೊಳೆ ರೋಗ ಆಗಿರ್ಬೋದು, ಎಲ್ಲವೂ ಫಂಗಸ್ ಇಂದ ಬರುವಂತದ್ದು. ಹಾಗಿದ್ರೆ ನಾವು ಹಾಗಾಗಿ ನಾವು ಫಂಗಿಸೈಡ್ ಬಿಡ್ಬೇಕಾಗ್ತದೆ.
ಫಂಗಿಸೈಡ್,
ಇದು ಕೀಟಗಳಿಂದ ಬರುವಂತದ್ದಲ್ಲ, ಹಾಗಾಗಿ ಪೆಸ್ಟಿಸೈಡ್ ಆಗುದಿಲ್ಲ. ನಾವು ಫಂಗಿಸೈಡ್ ಫಂಗಿಸೈಡ್ ಬೇಸಿಕ್ ಆಗಿರುವಂತದ್ದೇ ಬೋರ್ಡೋ ಸ್ಪ್ರೇ.
ಪೆಸ್ಟಿಸೈಡ್ ಆಗುದಿಲ್ಲ.
ಹಾಗಾಗಿ ಅದನ್ನು ಪ್ರಿವೆಂಟಿವ್ ಆಗಿ ನಾವು ಸ್ಪ್ರೇ ಮಾಡಿದ್ರೆ ಒಳ್ಳಿತು ಅಂತ ಹೇಳಿ ಅನಿಸಿಕೆ.
ಪರ್ಫೆಕ್ಟ್. ಎಷ್ಟೇ ಆದ್ರೂ ನಾವು ಸಪ್ರೇಟ್ ಆಗಿ ಬೇರೆ ಕೊಡೋದು ಬೇಕಾಗುದಿಲ್ಲ. ಮಳೆಗಾಲದಲ್ಲಿ ನಾವು ಏನು ಜೂನಿಂದ ನಾವು ಬೋರ್ಡ ಕೊಡ್ತೇವೆ, ಕಾಪರ್ ಸಲ್ಫೇಟ್ ಮತ್ತೆ ಸುಣ್ಣ ಮಿಕ್ಸ್ ಮಾಡಿ ಅಂತ ಕೊಡ್ತೇವೆ. ಅದನ್ನು ಪ್ರತಿ ಸ್ಪ್ರೇಯನ್ನು ನಾವು ಸುಳಿಗೆ ಬೀಳುವ ಹಾಗೆ ಕೊಟ್ರೆ ಆಯ್ತು. ಹಬ್ಬ ಹಬ್ಬ ಅಂದ್ರೆ ಒಂದು ನಲ್ವತ್ತು ಎಮ್ ಎಲ್ ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಹೋಗ್ಬೋದು, ನೂರು ಎಮ್ ಎಲ್ ಹೋಗ್ಲಿ ಒಂದು ಮರಕ್ಕೆ ಎಕ್ಸ್ಟ್ರಾ ನಾವು ಬಿಡುದು. ಅಷ್ಟು ನಾವು ಮಾಡಿದ್ರೆ ಉಳಿಸ್ಬೋದು ಗಿಡಗಳನ್ನು.
ಖಂಡಿತ
ಯಾಕಂದ್ರೆ ನಮ್ಗೆ ಯಾವಾಗ ಮರಕ್ಕೆ ಬರ್ತದೆ ಅನ್ನೋದನ್ನ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ, ಸಾಧ್ಯವೇ ಇಲ್ಲ.
ಸಾಧ್ಯನೇ ಇಲ್ಲ. ಹೌದು ಹೌದು. ಆ ಕೃಷಿಕರಿಗೆ ಇದು ಖಂಡಿತವಾಗಿ ಉತ್ತಮ ಮಾಹಿತಿ ಅಂತೇಳಿ ತಿಳ್ಕೊಳ್ತೇನೆ. ಈ ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಆ, ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಧನ್ಯವಾದ.